ಶ್ರೀನಿವಾಸ್ ಅಂತ ಬೆಂಗಳೂರಿಂದ ಕರೆ ಮಾಡಿದ್ದಾರೆ. ಶ್ರೀನಿವಾಸ್ ನಮಸ್ತೆ, ತಮ್ಮ ಪ್ರಶ್ನೆಯನ್ನು ಕೇಳಿ.
ಸರ್, ಲೈಂಗಿಕ ಇದು ಸೆಕ್ಸ್ ಮಾಡುವಾಗ ಸೆಕ್ಸ್ ಮಾಡುವಾಗ ಬೇಗ ಇದಾಗೋಗುತ್ತೆ.
ಹೇಳಿ. ಹ್ಞೂ ಹ್ಞೂ ಬೇಗ ಔಟ್ ಆಗ್ತದೆ ನೋಡಿ.
ಶೀಘ್ರ ಸ್ಖಲನ.
ಹ್ಞೂ ಅಂಡ್ ಹಾಂ ಅಂಡ್ ಎದ್ದೇಳೋದೂ ಸ್ವಲ್ಪ ಸ್ಲೋ.
ಇದಕ್ಕೆ ಹೇಳಿ. ಅದೇ ಎರಡೂ ಇದೆ ನಿಮಗೆ, ಅಂದರೆ ಎರೆಕ್ಟೈಲ್ ಡಿಸ್ಫಂಕ್ಷನ್ನು ಇದೆ, ಪ್ರಿಮೆಚೂರ್ ಇಜಾಕ್ಯುಲೇಷನ್ನು ಇದೆ.
ಹಾಂ,
ನೋಡಿ, ಎಷ್ಟು ವಯಸ್ಸು ನಿಮ್ಮದು?
ಫಾರ್ಟಿ.
ಫಾರ್ಟಿ. ಬೇರೆ ಏನಾದರೂ ಕಾಯಿಲೆ ಇದೆಯಾ? ಬಿ ಪಿ, ಶುಗರ್ ಏನಾದರೂ ಎಲ್ಲ ಚೆಕ್ ಮಾಡಿಸಿದ್ದೀರಾ?
ಇಲ್ಲ ಇಲ್ಲ, ಏನೂ ಇಲ್ಲ. ಎಲ್ಲ ಎಲ್ಲ ಚೆಕ್ ಮಾಡ್ತೀವಿ.
ಮಾನಸಿಕ ಒತ್ತಡಗಳೇನಾದರೂ ಇದೆಯಾ? ನಿಮ್ಮ ಬಿಸ್ನೆಸ್ಸಲ್ಲೇ ಆಗ್ಬೋದು, ಕೆಲಸದಲ್ಲಾದರೂ?
ಇಲ್ಲ, ಏನೂ ಇಲ್ಲ. ಇಲ್ಲ ಇಲ್ಲ ಇಲ್ಲ, ಯಾವುದೂ ಇಲ್ಲ.
ಹಾಂ ಹಾಂ ಓವರ್ ವೆಯ್ಟ್ ಏನಾದರೂ ಇದ್ದೀರಾ? ತುಂಬ ದಪ್ಪ ಏನಾದರೂ ಆಗ್ಬಿಟ್ಟಿದ್ದೀರಾ ಇತ್ತೀಚೆಗೆ?
ಇಲ್ಲ, ಎಂಬತ್ತು ಕೆ ಜಿ ಇದೀವಿ.
ಎಷ್ಟು ಹೈಟ್ ಎಷ್ಟಿದ್ದೀರಿ?
ಹೈಟ್ ಸಿಕ್ಸ್ ಪಾಯಿಂಟ್ ಸೆವೆನ್ ಇದೀವಿ.
ಹಾಗಾದ್ರೆ ಸರಿ, ಸರಿಯಾಗಿದ್ದರೆ ಬಿಡಿ. ನಿಮ್ಮ ಎತ್ತರಕ್ಕೆ ತೂಕ ಕರೆಕ್ಟಾಗಿದೆ.
ಅಂಡ್ ಸ್ವಲ್ಪ ಓಡಾಡೋದು, ಅದು ಓಡ ಗಾಡಿನಲ್ಲಿ ಓಡಾಡ್ತೀವಿ, ಸ್ವಲ್ಪ ಇದಿದೆ, ಓವರ್ ಹೀಟ್ ಆಗುತ್ತೆ ಆಗಾಗ.
ಹಾಂ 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 ಸ್ವಲ್ಪ ನೀವು ಓಡಾಟ ಒಂಚೂರು ಕಡಿಮೆ ಮಾಡಿ. ಈ ಉಡುಪುಗಳು ಧರಿಸ್ಬೇಕಾದ್ರೆ ಒಳ ಉಡುಪುಗಳನ್ನೆಲ್ಲ ಹತ್ತಿ ಉಡುಪುಗಳನ್ನ ಮತ್ತು ಸಡಿಲವಾದ ಉಡುಪುಗಳನ್ನ ಧರಿಸಿ. ಜಾಸ್ತಿ ಬಿಗಿಯಾದ ಪ್ಯಾಂಟ್ಗಳನ್ನ ಹಾಕ್ಕೊಳ್ಬೇಡಿ, ಸ್ವಲ್ಪ ಲೂಸ್ ಆಗಿರೋ ಪ್ಯಾಂಟ್ಗಳನ್ನ ಹಾಕ್ಕೊಳ್ಳಿ. ಮನೇಲಿದ್ದಾಗ ಆದಷ್ಟು ಪಟಾಪಟಿ ಚಡ್ಡಿ ಅಥವಾ ಲೂಸ್ ಚಡ್ಡಿಗಳನ್ನ ಹಾಕ್ಕೊಳ್ಳಿ. ಜೊತೆಗೆ ಲುಂಗಿ ಅಥವಾ ಪಂಚೆ ಉಟ್ಕೊಳ್ಳಿ ಮನೇಲಿದ್ದಾಗ. ಆದಷ್ಟು ಬೀಜಗಳಿಗೆ ಮತ್ತು ವೃಷಣಗಳಿಗೆ ಮತ್ತು ಶಿಶ್ನುವಿಗೆ ಗಾಳಿ ಆಡುವಂತೆ ಮಾಡಿ ಮನೇಲಿದ್ದಾಗ. ಯಾಕೆಂದರೆ ನೀವು ವಿಪರೀತ ಓಡಾಡೋದ್ರಿಂದ ಹೊರಗಡೆ ಯಾವಾಗಲೂ ಬಿಸಿ ಇದ್ದಾಗ ಬಿಸಿ ತಾಪಮಾನಕ್ಕೂ ಈ ಒಂದು ಲೈಂಗಿಕ ನಿಷ್ಕ್ರಿಯತೆಗೂ ನೇರವಾದ ಸಂಬಂಧ ಇದೆ. ಬೀಜಗಳಿಗೆ ಹೀಟ್ ಜಾಸ್ತಿ ಆದಾಗ ಅವುಗಳು ತಾ ಕಾರ್ಯತತ್ಪರತೆಯನ್ನು ಕಳ್ಕೊಳ್ತವೆ. ಆದ್ದರಿಂದ ಆದಷ್ಟು ತಂಪಾಗಿ ಇಟ್ಕೊಳ್ಳೋದಕ್ಕೆ ಪ್ರಯತ್ನ ಪಡಿ. ಜೊತೆಗೆ ನಿಮ್ಮ ಎರೆಕ್ಟೈಲ್ ಡಿಸ್ಫಂಕ್ಷನ್ಗೆ ಇತ್ತೀಚೆಗೆ ಒಳ್ಳೊಳ್ಳೆ ಮಾತ್ರೆಗಳು ಸಿಗ್ತದೆ. ಸಿಲ್ಡೆನಫಿಲ್ ಸಿಟ್ರೇಟ್ ಅಂತ ಮಾತ್ರೆ ಸಿಗುತ್ತೆ, you desire ಅನ್ನೋ ಮಾತ್ರೆ ಸಿಗುತ್ತೆ, ಟೆಡಲಿಫಿಲ್ ಅನ್ನೋ ಮಾತ್ರೆಗಳು ಸಿಗುತ್ತೆ. ಇವುಗಳನ್ನು ನಿಮ್ಮ ಕುಟುಂಬ ವೈದ್ಯರುಗಳಿಗೆ ಕೇಳಿದ್ರೆ ಅವರು ಬರೆದು ಕೊಡ್ತಾರೆ. ಇದು ಎಲ್ಲ ಮೆಡಿಕಲ್ ಸ್ಟೋರ್ಸ್ಗಳಲ್ಲೂ ಸಿಗುತ್ತೆ. ಸಂಭೋಗ ಕ್ರಿಯೆಗಿಂತ ಮುಂಚೆ ಒಂದು ಗಂಟೆ ಮುಂಚೆ ಈ ಮಾತ್ರೆನ ತೆಗೆದುಕೊಂಡ್ರೆ ನಿಮಗೆ ಸಂಭೋಗ ಶಕ್ತಿ ಜಾಸ್ತಿ ಆಗುತ್ತೆ.
ಓಕೆ
ಜೊತೆಗೆ ನಿಮ್ಮ ಶೀಘ್ರ ಸ್ಖಲನಕ್ಕೆ ಒಂದು ಮಾತ್ರೆ ಸಿಗ್ತದೆ, ಡೆಪಾಕ್ಸಿಟಿನ್ ಅನ್ನೋ ಒಂದು ಮಾತ್ರೆ ಸಿಗುತ್ತೆ. ಅದು ಸಂಭೋಗ ಕ್ರಿಯೆಗಿಂತ ಮುಂಚೆ ಒಂದು ಗಂಟೆ ಮುಂಚೆ ಈ ಮಾತ್ರೆನ ತೆಗೆದುಕೊಂಡ್ರೆ ನಿಮಗೆ ಶೀಘ್ರ ಸ್ಖಲನ ಕೂಡ ತಪ್ಪುತ್ತೆ. ಆದ್ದರಿಂದ ಈ ಮಾತ್ರೆಗಳನ್ನ ಬಳಸಿ. ಜೊತೆಗೆ ನೀವು ನಿಮ್ಮ ಶರೀರವನ್ನು ತಂಪಾಗಿಟ್ಕೊಳ್ಳೋದಕ್ಕೆ ಪ್ರಯತ್ನ ಪಡಿ.
ಓಕೆ ಶ್ರೀನಿವಾಸ್ ಅವರೇ, ಕರೆ ಮಾಡಿದ್ದಕ್ಕೆ ಧನ್ಯವಾದ.